Hi friends, welcome back YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನಿವತ್ತು ನಾಟಿ ಕೋಳಿ ಸಾಂಬಾರು ವಿಡಿಯೋ ಮಾಡೋದು ತೋರಿಸ್ತಾ ಇದ್ದೀನಿ. ಹೇಗೆ ನಾಟಿ ಕೋಳಿ ಸಾಂಬಾರು ನಮ್ಮ ಮನೇಲಿ ಮಾಡ್ತೀವಿ ಅಂತ ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೀವು ಹೇಗೆ ಮಾಡ್ತೀರಾ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಮೊದಲಿಗೆ ಗ್ಯಾಸ್ ಸ್ಟವ್ ಹಚ್ಕೊಂಡು ಅದ್ರ ಮೇಲೆ ಒಂದು ಪಾತ್ರೆ ಬಿಸಿ ಇಟ್ಕೊಳ್ಳೋಣ. ನೋಡಿ, ಈಗ ಪಾತ್ರೆ ಎಲ್ಲ ಬಿಸಿಗೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಯಾವ ಥರ ನಾನು ನಾಟಿ ಕೋಳಿ ಸಾಂಬಾರು ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ನೋಡಿ, 1.5 kg ನಾಟಿ ಕೋಳಿ ಇದೆ. ಅದು ಕಟ್ ಮಾಡಿ ಪೀಸ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಉಪ್ಪಾಕಿ ಎಲ್ಲ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಏನೇನು ಬೇಕು ಅಂತೆಲ್ಲ ಹೇಳ್ತೀನಿ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಪುದೀನ, ಕೊತ್ತಂಬರಿ ಮತ್ತು ಕಾಯಿ ತುರಿ, ಚಕ್ಕೆ, ಲವಂಗ, ಒಂದು ಸಣ್ಣ ಟೊಮೊಟೊ ನೋಡಿ, ಒಂದು ಸಣ್ಣ ಟೊಮೊಟೊ ಅದು, ಮತ್ತು ಧನಿಯಾ ಪುಡಿ ಮತ್ತು ಖಾರದ ಪುಡಿ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಎಲ್ಲ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ನೋಡಿ ಪಾತ್ರೆ ಬಿಸಿಯಾಗಿದೆ. ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊತಿದ್ದೀನಿ ಈಗ. 2 ಸ್ಪೂನ್ ಆಯಿಲ್ ಹಾಕ್ಕೊಳ್ಳೋಣ. ಪಾತ್ರೆ ಬಿಸಿಯಾಗಲಿ, ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಪುದೀನ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆಲ್ಲ ಪುದೀನ ಹಾಕಿದ್ರೆ, ಪುದೀನ ಸೊಪ್ಪು ಹಾಕಿದ್ರೆ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ಮಿಂಟ್ ಇದೆಲ್ಲ ಪುದೀನಾಗ ಏನಂತಾರೆ, ಮಿಂಟ್ ಅಂತ ಹೇಳ್ತಾರಲ್ಲ, ಅದು ಪುದೀನ ಎಲೆ ಎಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ. ಫ್ರೈ ಆಗುತ್ತಲ್ಲ, ಸ್ಮೆಲ್ಲೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಸ್ವಲ್ಪ ಎಲ್ಲ ಫ್ರೈ ಆಗಲಿ, ಕಲರ್ ಚೇಂಜ್ ಆಗಲಿ, ಅವಾಗ ಚಿಕನ್ ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಎಲ್ಲ ಕಲರ್ ಚೇಂಜ್ ಆಗ್ತಾಯಿದೆ. ಇವಾಗ ಕಲರ್ ಚೇಂಜ್ ಆಗ್ತಾಯಿದೆ ಫ್ರೆಂಡ್ಸ್. ಇವಾಗ 1.5 kg chicken ಎಲ್ಲ ವಾಶ್ ಮಾಡಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಲ್ಲ, ಅದನ್ನು ಇವಾಗ ಆ್ಯಡ್ ಮಾಡ್ಕೊಳ್ಳೋಣ. ಅದಕ್ಕೆ ಚಿಕನ್ ತಗೊಂಡು ಹಾಕಿ ಫ್ರೈ ಮಾಡೋಣ.
ನೋಡಿ, ಚಿಕನ್ ಹಾಕ್ಕೊಳ್ಳೋಣ ಇವಾಗ. ಚಿಕನ್ನ ಹಾಕಿ ಆಯಿಲ್ ಮತ್ತು ಈರುಳ್ಳಿ ಎಲ್ಲ ಫ್ರೈ ಮಾಡಿದ್ದೀನಲ್ಲ ಫ್ರೆಂಡ್ಸ್, ಅದಕ್ಕೆಲ್ಲ ಇವಾಗ ಚಿಕನ್ ನೋಡಿ, ಚಿಕನ್ ಹಾಕ್ಕೊತಿದ್ದೀನಿ. 1.5 kg ಇದೆ ನಾಟಿ ಕೋಳಿ ಚಿಕನ್ ಇದು. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ನಾಟಿ ಕೋಳಿ ಸಾಂಬಾರು. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಮ್ಮ ಮನೇಲಿ ಇದೇ ಥರ ನಾವು ನಾಟಿ ಕೋಳಿ ಸಾಂಬಾರು ಮಾಡೋದು. ನಾನು ಕುಕ್ಕರಲ್ಲಿ ಹಾಕಿ ಮಾಡಲ್ಲ ಫ್ರೆಂಡ್ಸ್. ಇದು AMC cookware ಅಂತ. ಇದು ಪಾತ್ರೆ ತುಂಬ ಬೇಗ ಹೀಟಾಗುತ್ತೆ. ನಾನು ಸುಮಾರು 20 ವರ್ಷದಿಂದ ಇದೇ ಯೂಸ್ ಮಾಡೋದು. ಬೇಗ ಅಡುಗೆನೂ ಆಗುತ್ತೆ, ಎಲ್ಲ ಆಗುತ್ತೆ. ಆಯಿಲ್ ಸ್ವಲ್ಪ ಕಡಿಮೆ ಹಾಕಿರೋ ಆಯಿಲ್ಲೆಸ್ ಮತ್ತು ವಾಟರ್ಲೆಸ್ ಅಡುಗೆ ಮಾಡ್ಬೋದು ಇದರಲ್ಲಿ. ನೋಡಿ, ಇವಾಗ ಚೆನ್ನಾಗೆಲ್ಲ ಫ್ರೈ ಆಗಲಿ ಆಯಿಲ್ ಒಳಗೆ. ಇದಕ್ಕೆ ಸ್ವಲ್ಪ ಎಲ್ಲ ನಾವು ಉಪ್ಪು ಮತ್ತು ಅರಿಶಿನ ಸೇರಿಸಿ ಬೇಯಕ್ಕಿಡೋಣ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಇವಾಗ ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ಚಿಟಿಕೆ ಅರಿಶಿನ ಹಾಕೋಣ. ಜೊತೆಗೆ ಉಪ್ಪು ಹಾಕಿ ಸ್ವಲ್ಪ ಎಲ್ಲ ಉಪ್ಪು ಅರಿಶಿನ ಎಲ್ಲ ಹಾಕಿದ್ರೆ ಸ್ವಲ್ಪ ಉಪ್ಪು ಪೀಸ್ಗೆಲ್ಲ ಚೆನ್ನಾಗಿ ಹಿಡ್ಕೊಳತ್ತೆ ಉಪ್ಪು. ಆಮೇಲೆ ಮಸಾಲೆ ಹಾಕಿದ್ಮೇಲೆ ಉಪ್ಪು ಹಾಕಿದ್ರೆ ಚೆನ್ನಾಗಿರಲ್ಲ. ಒಂದು 10-15 ನಿಮಿಷ ಚೆನ್ನಾಗಿ ಉಪ್ಪು ಎಲ್ಲ ಕುದಿಬೇಕದು. ಇವಾಗ ಲಿಡ್ ಕ್ಲೋಸ್ ಮಾಡಿ ಬೇಯಕ್ಕಿಡೋಣ ಒಂದು 10 ನಿಮಿಷ. ಒಂದು 10 ನಿಮಿಷ ಎಲ್ಲ ಬೇಯಕ್ಕಿಡೋಣ ಫ್ರೆಂಡ್ಸ್. ಅದು ಬೇಯ್ತಾ ಇರಲಿ. ಇವಾಗ ನಾನು ಮಿಕ್ಸಿಗೆ ರುಬ್ಬಕ್ಕೆ ಹಾಕ್ಕೊಳ್ತೀನಿ ನೋಡಿ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಇವಾಗ. ನೋಡಿ, ಇವಾಗ ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಮೀಡಿಯಮ್ ಗಾತ್ರದ್ದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಸಣ್ಣ ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಪುದೀನ. ನೋಡಿ, ಶುಂಠಿ, ಇದು ಏಲಕ್ಕಿ, ಲವಂಗ, ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಪುದೀನ ಕೊತ್ತಂಬರಿ ಒಂದೊಂದು ಅಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ, ಒಂದು ಅರ್ಧ ಬೌಲಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಅರ್ಧ ಬೌಲ್ ಸಾಕು, ಕಾಯಿ ಜಾಸ್ತಿ ಹಾಕ್ಬಾರ್ದು. ಜೊತೆಗೆ ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ನೋಡಿ ಒಂದೆರಡು ಸ್ಪೂನು, 4 ಸ್ಪೂನು ಧನಿಯಾ ಪೌಡರು, ಚಿಲ್ಲಿ ಪೌಡರ್ 2 ಸ್ಪೂನ್ ತಗೊಂಡ್ರೆ ಧನಿಯಾ ಪೌಡರ್ 4 ಸ್ಪೂನ್ ತೊಗೊಳ್ಬೇಕು. ಇವಾಗ ಮಿಕ್ಸಿಗೆ ಹಾಕಿ ರುಬ್ಬನ ಫ್ರೆಂಡ್ಸ್. ಇದೆಲ್ಲ ಪೇಸ್ಟ್ ಮಾಡಿ ರುಬ್ಬೋಣ. ಅಷ್ಟೊತ್ತಿಗೆ ಸ್ಟವ್ ಮೇಲಿರೋದೆಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿರಲಿ. ನೋಡಿ, ಆ ಕಡೆ ಬಿಸಿನೀರು ಇಟ್ಕೊಂಡಿದ್ದೀನಿ ನಾನು. ಬಿಸಿನೀರು ಇಟ್ಕೊಂಡ್ರೆ ಬೇಗ ಚಿಕನ್ ಬೇಯುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಫ್ರೈ ಆಗಿ ನೀರೆಲ್ಲ ಹಿಂಗಿದೆಯಲ್ಲ ಚಿಕನ್ನಲ್ಲಿ. ಇವಾಗ ಮಸಾಲೆ ಹಾಕ್ತಿದ್ದೀನಿ. ಮಸಾಲೆ ಹಾಕಿ 10 ನಿಮಿಷ ಕುದಿಸೋಣ. 10 ನಿಮಿಷ ಕುದ್ದಾದಮೇಲೆ ಆಮೇಲೆ ಬಿಸಿ ನೀರು ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈಗಲೇ ನೀರು ಹಾಕ್ಕೊಂಡ್ರೆ ಮಸಾಲೆ ಎಲ್ಲ ಹತ್ತಲ್ಲ ಪೀಸ್ಗೆಲ್ಲ. ನೋಡಿ ಉಪ್ಪು ಎಲ್ಲ ಹಾಕಿದ್ದೀನಲ್ಲ, ಇವಾಗೆಲ್ಲ ಮಸಾಲೆಯಲ್ಲಿ ಒಂದು 10 ನಿಮಿಷ ಚೆನ್ನಾಗಿ ಮಸಾಲೆ ಇಟ್ಕೊಬೇಕು ಪೀಸ್ಗೆಲ್ಲ. ಅದೊಂದು 10 ನಿಮಿಷ ಇಟ್ಕೊದಾದ್ಮೇಲೆ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ ಬಿಸಿನೀರು. ನೋಡಿ ನಮ್ಮ ಮನೆಯವರು ಕಡಲೆಕಾಯಿ ಹುರ್ಕೊಡು ಅಂದರು. ನಾನು ಕಡಲೆಕಾಯಿ ತಿನ್ನಬೇಕಮ್ಮ, ಕಡಲೆಕಾಯಿ ಹುರ್ಕೊಡು ಅಂದರು. ಆ ಕಡೆ ಎಲ್ಲ ಕಡಲೆಕಾಯಿ ಹುರಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಮ್ಮ ಮನೆಯವರಿಗೆ ಕಡಲೆಕಾಯಿ ಅಂದರೆ ತುಂಬ ಇಷ್ಟ. ನೋಡಿ ಕಡಲೆಕಾಯಿ ಅವ್ರಿಗೆ ಬೇಕಂತೆ. ನೋಡಿ ಕಡಲೆಕಾಯಿ ಹುರಿ ಅಂತಿದ್ದಾರೆ. ನೋಡಿ ಕಡಲೆಕಾಯಿ ಹುರಿತಾ ಇದ್ದೀನಿ. ಈ ಕಡೆ ಬಿಸಿನೀರು ಇಟ್ಕೊಂಡಿದ್ದೀನಿ. ನೋಡಿ ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಿದೆ. ಇವಾಗ ಬಿಸಿ ನೀರು ಹಾಕ್ಕೊಳೋಣ. ಸೈಡಲ್ಲಿ ಬಾಣಲೀಲಿ ಬಿಸಿನೀರು ಕಾಯೋಕೆ ಇಟ್ಟಿದ್ದೀನಲ್ಲ ಫ್ರೆಂಡ್ಸ್. ಬಿಸಿನೀರು ಹಾಕ್ಕೊಂಡ್ರೆ ಬೇಗ ಚಿಕನ್ನು ಮಟನ್ ಆಗಲಿ ಚೆನ್ನಾಗಿ ಬೇಯುತ್ತೆ. ತಣ್ಣೀರು ಹಾಕಿದ್ರೆ ಸ್ವಲ್ಪ ಸೇದ್ಕೊಂಡಂಗಾಗುತ್ತೆ, ಬೇಗ ಬೇಯಲ್ಲ. ಹಾಗಾಗಿ ಬಿಸಿ ನೀರು ಕಾಯಿಸಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಸಾಂಬಾರಾಗುತ್ತೆ. ನೋಡಿ ನಾನಿವಾಗ ಬಿಸಿ ನೀರು ಹಾಕ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳೋಣ ಬಿಸಿನೀರು. ಬಿಸಿನೀರು ಹಾಕಿ ಒಂದು 20 ನಿಮಿಷ ಚೆನ್ನಾಗಿ ಕುದಿಸೋಣ. ಇವಾಗಲೇ ಅರ್ಧ ಚಿಕನ್ನು ಒಂದು ಮುಕ್ಕಾಲು ಭಾಗ ಬೆಂದಿದೆ ಮಸಾಲೆಯಲ್ಲಿ ಮತ್ತು ಆಯಿಲಲ್ಲಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಮಸಾಲೆ ಎಲ್ಲ ಬೆಂದಿದೆ. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು 20 ಮಿನಿಟ್ಸ್ ಬೇಯೋಕ್ಕಿಡೋಣ ಫ್ರೆಂಡ್ಸ್. ಒಂದು 20 ಮಿನಿಟ್ಸು ಚೆನ್ನಾಗಿ ಬೇಯಲಿ. ಆಮೇಲೆ ಸರ್ವ್ ಮಾಡೋಣ ಒಂದು ಬೌಲ್ಗೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ಅದಕ್ಕೆ ಬಂದಿದೆ, ಇವಾಗ ಬೆಂದಿದೆ ಚಿಕನ್ನು. ನೋಡಿ ಇವಾಗ ಒಂದು ಬೌಲಿಗೆ ಸರ್ವ್ ಮಾಡೋಣ.
ನೋಡಿ, ಚೆನ್ನಾಗಿ ಬೆಂದಿದೆ ಚಿಕನ್. ಇವಾಗ ನಾಟಿ ಕೋಳಿ ಸಾಂಬಾರು ನಮ್ಮ ಮನೇಲಿ ರೆಡಿಯಾಗಿದೆ. ನೋಡಿ, ಬೌಲ್ಗೆಲ್ಲ ಸರ್ವ್ ಮಾಡ್ತಾಯಿದ್ದೀನಿ. ನೀವೆಲ್ಲ ಹೇಗೆ ನಾಟಿ ಕೋಳಿ ಸಾಂಬಾರು ಮಾಡ್ತೀರಾ ಅಂತ ತಿಳಿಸಿ ಫ್ರೆಂಡ್ಸ್. ನೋಡಿ, ನಮ್ಮನೆ ಇವತ್ತು ನಾಟಿ ಕೋಳಿ ಸಾಂಬಾರು, ಮುದ್ದೆ, ಅನ್ನ ಎಲ್ಲ ರೆಡಿ ಆಯಿತು. ನೋಡಿ, ಈ ಹದಕ್ಕೆ ಬರಬೇಕು ಸಾಂಬಾರು. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುನೂ ಆಗಬಾರ್ದು. ನೋಡಿ, ಈ ಥರ ಒಳ್ಳೆ ಹದಕ್ಕೆ ಬಂದಿದೆ. ರುಚಿನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನಾಟಿ ಕೋಳಿ ಸಾಂಬಾರಂತೂ. ಫಾರಮ್ ಕೋಳಿ, ಬೈಲರ್ ಕೋಳಿ ಸಾಂಬಾರು ಅಷ್ಟು ಚೆನ್ನಾಗಿರಲ್ಲ, ನಾಟಿ ಕೋಳಿ ಇದಂತೂ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಹೇಗೆ ನಾಟಿ ಕೋಳಿ ಸಾಂಬಾರು ಮಾಡ್ತೀರಾ ಅಂತ ತಿಳಿಸಿ ಫ್ರೆಂಡ್ಸ್. ನೋಡಿ, ನಾಟಿ ಕೋಳಿ ಸಾಂಬಾರು ರೆಡಿ ಆಯಿತು. ಇವಾಗ ಅನ್ನ ಮತ್ತು ಮುದ್ದೆ ರೆಡಿಯಾಗಿದೆ. ಇವಾಗ ಅನ್ನ ಮುದ್ದೆ ಜೊತೆಗೆ ನಾಟಿ ಕೋಳಿ ಸಾಂಬಾರು ಸರ್ವ್ ಮಾಡೋಣ. ಬನ್ನಿ ಬನ್ನಿ, ನಾಟಿ ಕೋಳಿ ಸಾಂಬಾರು ಊಟ ಮಾಡೋಣ. ಗಾರ್ನಿಷ್ಗೆ ಒಂದೆರಡು ಪುದೀನ ಎಲೆ ಹಾಕಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು. ನೋಡೋಕ್ಕೆ ಕಲ್ಲರು ಸೂಪರಾಗಿದೆ, ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರಂತೂ, ಕಲರ್ಫುಲ್ಲಾಗಿದೆ. ಚಿಕನ್ ಕರಿ, ನಾಟಿ ಕೋಳಿ ಚಿಕನ್ ಸಾಂಬಾರು ಅಥವಾ.